ಆನೇಕಲ್ ಪಟ್ಟಣದ ಲಕ್ಷ್ಮೀ ಚಿತ್ರಮಂದಿರ ರಸ್ತೆಯಲ್ಲಿ ಇರುವ ಅಕ್ಷರ ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿನ ಆವರಣದಲ್ಲಿ ಪದವಿ ವಿದ್ಯಾರ್ಥಿಗಳಿಗಾಗಿ ತಾಲೂಕು ಮಟ್ಟದ ಇಂಟರ್ ಕಾಲೇಜು ಕ್ರೀಡಾಕೂಟವನ್ನು ಫೋಕಸ್ 2024 ಆಯೋಜನೆ ಮಾಡಲಾಗಿತ್ತು. ಇನ್ನು 3 ದಿನಗಳ ಕಾಲ ನಡೆಯುವ ಕ್ರೀಡಾಕೂಟದಲ್ಲಿ ಥ್ರೋಬಾಲ್, ವಾಲಿಬಾಲ್ ಮತ್ತು ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಆನೇಕಲ್ ತಾಲೂಕಿನಲ್ಲಿ ಇರುವಂತಹ ಸುಮಾರು 15 ವಿವಿಧ ಕಾಲೇಜಿನ ಪದವಿ ವಿದ್ಯಾರ್ಥಿಗಳು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದರು ಎನ್ನಲಾಗಿದೆ. ಇನ್ನು ವಿಶೇಷವಾಗಿ ಯುವಕರಲ್ಲಿ ಕ್ರೀಡಾ ಮನೋಭಾವವನ್ನು ಬೆಳೆಸುವ ಉದ್ದೇಶದಿಂದ ಹಾಗೂ ಯುವಕರನ್ನ ದುಶ್ಚಟಗಳಿಂದ ದೂರ ಮಾಡುವ ಉದ್ದೇಶದಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅಕ್ಷರ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ವತಿಯಿಂದ ತಾಲೂಕು ಮಟ್ಟದ ಇಂಟರ್ ಕಾಲೇಜು ಕ್ರೀಡಾಕೂಟ ಫೋಕಸ್ 2024 ಆಯೋಜಿಸಲಾಗಿತ್ತು. ಇನ್ನು ತಾಲೂಕು ಮಟ್ಟದ ಇಂಟರ್ ಕಾಲೇಜು ಕ್ರೀಡಾಕೂಟಕ್ಕೆ ಹಳ್ಳಿಕಾರ್ ಸಂತೋಷ್ ಅವರು ಚಾಲನೆ ಕೊಟ್ಟು ಶುಭ ಹಾರೈಸಿದ್ದಾರೆ. ಇನ್ನು ಕ್ರೀಡಾಕೂಟದಲ್ಲಿ ಅಕ್ಷರ ಕಾಲೇಜಿನ ಸಂಸ್ಥಾಪಕರು ಆದ ನಾಗರಾಜ್, ಪ್ರಾಂಶುಪಾಲರು ಆದ ವೀಣಾ ನಾಗರಾಜ್ ಮತ್ತು ಶಿಕ್ಷಕರು, ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು, ಪೋಷಕರು ಭಾಗಿಯಾಗಿದ್ದರು.
ಮತ್ತೊಂದು ಅಂಕ, ಉತ್ತಮವಾದ ಸರ್ವಿಸ್. ಮತ್ತೊಂದು ಅಂಕ ಪಡ್ಕೊಂಡಿದ್ದಾರೆ ಅಕ್ಷರ ಕಾಲೇಜಿನ ವಿದ್ಯಾರ್ಥಿಗಳು. ಎರಡೂ ತಂಡಗಳ ಸಮಬಲದ ಹೋರಾಟ. ಈಗ ಸ್ವಾಮಿ ವಿವೇಕಾನಂದ ಕಾಲೇಜಿನ ವಿದ್ಯಾರ್ಥಿಗಳು ಅವರು ಒಂದು ಅಂಕವನ್ನು ಪಡ್ಕೊಂಡಿದ್ದಾರೆ. ಪಂದ್ಯ ಉತ್ತಮವಾದ ಹೊಡೆತ, ಉತ್ತಮವಾದ ಎರಡೂ ತಂಡಗಳು ಉತ್ತಮವಾದ ಹೊಡೆತ, ಚೆನ್ನಾಗಿ ಸ್ವಲ್ಪ ಯಾಮಾರಿದ್ದಾರೆ. ಎರಡು ತಂಡಗಳು ಸಮಬಲವಾಗಿ ಪ್ರದರ್ಶನ ನೀಡ್ತಾ ಇದ್ದಾವೆ. ಉತ್ತಮವಾದ ಸರ್ವಿಸ್, ಉತ್ತಮವಾದ ಉತ್ತಮವಾದ ಸ್ಮ್ಯಾಶ್. ಅಕ್ಷರ ಕಾಲೇಜಿಗೆ ಮತ್ತೊಂದು ಅಂಕ. ಉತ್ತಮವಾದ ಸರ್ವಿಸ್, ಅಷ್ಟೇ ಉತ್ತಮವಾಗಿ ಅದನ್ನು ಅಟ್ಯಾಕ್ ಮಾಡಿದ್ದಾರೆ. ಅಷ್ಟೇ ಚೆನ್ನಾಗಿ ಎರಡು ತಂಡಗಳು ಪ್ರದರ್ಶನ ಮಾಡ್ತಾ ಇದ್ದಾವೆ. ಮತ್ತೊಂದು ಅಂಕ, ಒಂದು ಅಂಕವನ್ನು ಕೈ ಚೆಲ್ಲಿದ್ದಾರೆ. ಮತ್ತೊಮ್ಮೆ ಈಗ ಉತ್ತಮವಾದ ಸರ್ವಿಸ್ ಅಕ್ಷರ ಕಾಲೇಜು ವಿದ್ಯಾರ್ಥಿಗಳಿಂದ. ಮತ್ತೊಮ್ಮೆ ಉತ್ತಮವಾದ ಸ್ಮ್ಯಾಶ್ ಸ್ವಾಮಿ ವಿವೇಕಾನಂದ ಕಾಲೇಜಿನ ಆಟಗಾರರಿಂದ.
ಅಲ್ಲ, ಇವ್ರು ಏನೋ
ಉತ್ತಮವಾದ service, ಅಷ್ಟೇ ಉತ್ತಮವಾದ
Where is that guy? See? ಅಷ್ಟೇ ಕಾಣಿಸ್ಕೊಳಲ್ಲ.
ಉತ್ತಮವಾದ ಒಳ್ಳೆ ಹೊಡೆತ, ಮತ್ತೊಂದು ಅಂಕ ಗಳಿಸ್ಕೊಂಡಿದ್ದಾರೆ.
ಬಹಳ ಸಮಬಲವಾಗಿ ಮುನ್ನುಗ್ತಾ ಇದೆ. ಒಳ್ಳೆ ಹೊಡೆತ ಆಗಿದೆ. ಅಕ್ಷರ ಕಾಲೇಜಿಗೆ ಸರ್ವಿಸ್, ಉತ್ತಮವಾದ ಸರ್ವಿಸ್. ಒಳ್ಳೆ ಡ್ರಾಪ್ ಹಾಕಿದ್ರು, ಆದ್ರೆ ಅದನ್ನ ಅಷ್ಟೇ ಚೆನ್ನಾಗಿ ಗುರುತಿಸಿದ್ದಾರೆ. ಉತ್ತಮವಾದ ಹೊಡೆತ, ಉತ್ತಮವಾದ ಸರ್ವಿಸ್. ಅಷ್ಟೇ ಉತ್ತಮವಾಗಿ ಎರಡೂ ತಂಡಗಳು ಹೋರಾಟ ಮಾಡ್ತಿದ್ರೆ. ಉತ್ತಮವಾದ ಬ್ಲಾಕ್, ಮತ್ತೊಂದು ಅಂಕ ಸ್ವಾಮಿ. Ball out. Game point, game point 8, game point 8. ಉತ್ತಮವಾದ ಸರ್ವಿಸ್.
ಪಬ್ಲಿಸಿಟಿ ಮಾಡಿದ್ರೆ ಗೊತ್ತಾಗೋದು. ಇವಾಗ ಎಲ್ಲೋ ಒಂದು ರೇಪ್ ಕೇಸ್ ಆಯ್ತು ಅಂದ್ರೆ ಅದು ಮೀಡಿಯಾದಲ್ಲಿ ಬರ್ತಿಲ್ಲ ಅಂದ್ರೆ ಯಾರು ಗೊತ್ತಾಗ್ತದೆ? ಹೌದಾ ಇಲ್ಲಪ್ಪ? ಆ ಕಾರಣಕ್ಕ ನೀವೇನಾದ್ರೂ ಸಮಾಜಮುಖಿ ಕೆಲಸ ಮಾಡ್ತಾ ಇದ್ರ ಅಂದ್ರೆ ಧೈರ್ಯವಾಗಿ ಹಾಕ್ರಿ, ಧೈರ್ಯವಾಗಿ ನಾಲ್ಕು ಜನಕ್ಕೆ ಅನ್ನ ಹಾಕೋದು ಹಾಕ್ರಿ. ಕೆಲವ್ರು ಹೇಳ್ಬೋದು ಬಿಲ್ಡಪ್ ಅಂತ, ಗೋಳಿ ಮಗನೇ ನೀನ್ ಮಾಡಕ್ ಯೋಗ್ಯತೆ ಇಲ್ಲ, ಕೆಲಸ ಮಾಡೋ ಯೋಗ್ಯತೆ ಇಲ್ಲ ನಿನ್ಕ. ಯಾಕೆ ಹೇಳ್ತೀನಿ ಅಂದ್ರೆ ನೀನ್ ನೋಡಿ ಇನ್ನೊಬ್ರು ಕಲಿತಾನೆ, ಹೌದಾ ಇಲ್ಲಪ್ಪ? ಇವಾಗ ನೀನ್ ನೋಡಿ ಇನ್ನೊಬ್ರು ಕಲಿ ಸಾಧುವಾದ ತಿಮ್ಮಕ್ಕ ಆಗಿದೆ ಹೆಂಗೆ? ಅವ್ರ ಮೀಡಿಯಾಕ್ಕೆ ಬರ್ದಿರೋ ತಿಮ್ಮಕ್ಕ ಅನ್ನೋದು ಯಾಕಾದ್ರೂ ಗೊತ್ತಾಗ್ತಾ ಇತ್ತಾ? ಆ ಇವತ್ತು ವೃಕ್ಷ ಮಾತೆ ಅಂತ ಅವ್ರಿಗೆ ಬಿರ್ದು ಕೊಟ್ಟವ್ರೆ. ಏನಕ್ಕೆ ಹಾಕೊಟ್ಟವ್ರೆ? ಅವ್ರ ಮನೆಗ್ ಮಾಡ್ಕೊಂಡಿಲ್ಲ ಅವರು. ರೋಡಲ್ಲಿ ಗಿಡ ಮರ ಉಣಿ ಪ್ರಪಂಚಕ್ಕೆ ಇದಾಗ್ಬೇಕಂತ ಎಷ್ಟು ಪಕ್ಷಿ ಪ್ರಾಣಿಗಳು ಇದು ಮಾಡ್ತವೆ. ಕೆಲವೊಬ್ರು ಏನ್ ಮಾಡ್ತಾರೆ, ಈ ತೋಪುಗಳಿಗೆ ಬೆಂಕಿಗಳಿಕ್ತಾರೆ ಕೆಲವರು, ಗೊತ್ತಾ ನಿಮ್ಗದು? ಆ ಕೆಲಸ ಮಾಡಬಾರ್ದು. ಸಣ್ಣ ಇರುವೆ ಕೂಡ ನೋವು ತಿಂತದೆ, ಸಣ್ಣ ಇರುವೆ ಕೂಡ ಸಮೇತವಾಗಿ ಸುಟ್ಟೋದವಾಗ ನೋವು ತಿಂತದೆ, ಅವ್ರ ವಂಶಗಳಿರಲ್ಲ. ಅರ್ಥ ಮಾಡ್ರಿ, ನಮ್ ಕೈಯಲ್ಲಾದ್ರೆ ಒಳ್ಳೇದ್ ಮಾಡೋಣ. ಎಲ್ಲಾದ್ರೂ ಪೇಪರ್ ಕವರ್ ಬಿದ್ದೈತಾ ಅದನ್ನ ಎತ್ ಪಕ್ಕಕ್ಕೆ ಹಾಕ್ರಿ. ಇದು ನಮ್ಮಿಂದ ಬರ್ಬೇಕು, ನಾವ್ ಇನ್ನೊಬ್ರಿಗೆ ಹೇಳಿ ಮಾಡ್ಸೋದಲ್ಲ. ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ ಯೂತ್ಸಿಂದಾನೇ ದೇಶ ಬದಲಾಗೋದು. ನಮ್ ತಾತು ನಮ್ಮ ಅಪ್ಪನವ್ರ ಕತೆ ಹೇಳಿದ್ರೆ, ಏ ಅವ್ರ ಮನೆಗೆ ಹೋಗ್ಬೇಡ, ಅವ್ರು ನಮ್ಗಾಗಲ್ಲ, ಇವ್ರಿಗೆ ಹೋಗ್ಬೇಡ, ಇವ್ರು ನಮ್ಗಾಗಲ್ಲ ಅಂತ ಹೇಳೋದು. ಹೌದಾ? ನಮ್ಗ್ ಬೇಕಾಗಿಲ್ಲ ಅದು. ಆ ಕಾರಣಕ್ಕ ಇವತ್ತು ಆನೇಕಲ್ ತಾಲೂಕ್ ಅಂತಂದ್ರೆ ಒಂದು ಕಾಲದಲ್ಲಿ ಈ ಕಡೆ ಬಂದ್ರೆ ಆ ಬೆಳೆಗಳು ಇದು ನೋಡಕ್ಕೆ ಖುಷಿ. ಇವತ್ತು ಬಂದ್ರೆ ಎಲ್ಲಾ ಅಪಾರ್ಟ್ಮೆಂಟ್ಗಳು, ಬಿಲ್ಡಿಂಗ್ಗಳು, ಸೈಟ್ಗಳಾಗೋಯ್ತು. ಆ ಕಾರಣಕ್ಕ ನೀವಾದ್ರೂ ಜಮೀನಿದ್ರೆ ದಯವಿಟ್ಟು ವ್ಯವಸಾಯ ಉಳಿಸ್ರಿ. ವ್ಯವಸಾಯ ಮನೆ ಮಕ್ಕಳ ಸಹಾಯ ಅಂತ ಒಂದು ಗಾದೆ ಐತೆ. ಮನೆ ಮಕ್ಕಳ ಸಹಾಯ ಅಂದ್ರೆ ಎಗರ್ ಬಿದ್ದು ಸತ್ತೋಗ್ರಿ ಅಂತಲ್ಲ. ಇವೆಲ್ಲಾನು ಸಹಾಯ ಅನ್ನೋ ಪದದಲ್ಲಿ ಎರಡು ಅರ್ಥ ಐತೆ. ಕಷ್ಟ ಬೀಳ್ರಿ, ವ್ಯವಸಾಯ ಮನೆ ಮಕ್ಕಳು ಸಹಾಯ ಅಂದ್ರೆ ನಾವು ಮನೆ ಮಕ್ಕಳೆಲ್ಲ ಮಾಡ್ರೆ ವ್ಯವಸಾಯ ಉಳಿಯೋದು. ನಮ್ಮ ಅಪ್ಪನ ಮಾಡ್ದ ಅಂತ ಅಂದ್ಬಿಟ್ಟು ನಾನು ಗಾಡಿ ಎತ್ಕೊಂಡು ಶೋಕಿ ಮಾಡಿದ್ರೆ ಇಲ್ಲ, ಹೌದಾ? ಅದಕ್ಕೆ ನಾವು ಮಾಡ್ಬೇಕು, ನಮ್ಮ ಮಕ್ಳಿಗೂ ಉಳಿಸೋಣ ಇದನ್ನ ಮುಂದಕ್ಕ. ನಾನು ಮಾತು ಕೇಳಿದ್ಕ ಇಷ್ಟೊತ್ತು ಪೇಷನ್ಸ್ ಇಂದ ಎಲ್ಲರಿಗೂ ಒಳ್ಳೇದಾಗ್ಲಿ. ಬಸವೇಶ್ವರ ನಿಮ್ ಎಲ್ರಿಗೂ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಜೈ ಹಳ್ಳಿಕಾರ್.
ಅದ್ಭುತವಾದ ಮಾತುಗಳ ಮೂಲಕ ನಮಗೆಲ್ಲ ಒಂದು ಪ್ರೇರಣೆಯನ್ನು ನೀಡಿದ್ದಾರೆ.
ಇಲ್ಲ, ಇವತ್ತು ಕಾಲೇಜ್ ಫೆಸ್ಟು ಸ್ಪೋರ್ಟ್ಸ್ ಡೇ 3 ದಿನದಿಂದ ಮಾಡಿದ್ದಾರೆ. ನಿನ್ನೆ 16, 17, 18. ನಾನು ಇವತ್ತು 17ನೇ ತಾರೀಕು ಬಂದಿದ್ದೀನಿ. ವಾಲಿಬಾಲ್ದು ಮತ್ತು ವಿನ್ನಿಂಗು ಪ್ರೈಸಸ್ ಕೂಡ ಕೊಟ್ಟೆ, ಫಸ್ಟು ಸೆಕೆಂಡು. ಒಬ್ಬರು ಬಂದುಬಿಟ್ಟು ಚಂದಾಪುರದವರು ಸೆಕೆಂಡು ಮತ್ತು ಅಕ್ಷರ ಕಾಲೇಜವರೇನೆ ಫಸ್ಟ್ ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡಲಿ ಮತ್ತು ಇಲ್ಲಿ ಇರ್ತಕ್ಕಂಥ ಸ್ಟೂಡೆಂಟ್ಸು ಇನ್ನೂ ಬೇರೆ ಕಾಲೇಜವ್ರಿಗೆ ಮತ್ತು ಬೇರೆ ಯುವಕರಿಗೆ ಮಾದರಿ ಆಗಿರಲಿ ಅಂತ ಹೇಳ್ತೀನಿ. ಜೈ ಹಳ್ಳಿಕಾರ್.
ಅಕ್ಷರ ಪದವಿ ಮತ್ತು ಪದವಿ ಪೂರ್ವ ಕಾಲೇಜಿನ ವತಿಯಿಂದ ನಾವು ಫೋಕಸ್ 24 ಅಂತ ಹೇಳಿ 5ನೇ ಫೋಕಸ್ ಕಾರ್ಯಕ್ರಮ ಇದು taluk level sports event. So Anekal ತಾಲೂಕಿನ ಎಲ್ಲ ಪದವಿ ಕಾಲೇಜುಗಳನ್ನು ಇನ್ವೈಟ್ ಮಾಡಿದ್ದೀವಿ. ಇದರಲ್ಲಿ ಸುಮಾರು 10ರಿಂದ 15 ಕಾಲೇಜುಗಳು ಭಾಗವಹಿಸ್ತಾ ಇದ್ದಾವೆ. 16, 17 ಮತ್ತು 18 ನಮ್ಮ ಈ ಒಂದು ತಾಲೂಕ್ ಲೆವೆಲ್ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಮೊದಲನೇ ದಿನ ಥ್ರೋಬಾಲ್ ಹೆಣ್ಣು ಮಕ್ಕಳದು, ಎರಡನೇ ದಿನ ವಾಲಿಬಾಲ್ ಬಾಯ್ಸ್, ಹಾಗೆ ಮೂರನೇ ದಿನ ಕಬಡ್ಡಿ. ಈ 3 ದಿನಗಳ ಸ್ಪಾನ್ಸರ್ಸ್ ನಮ್ಮ ಸ್ಟೂಡೆಂಟ್ಸ್ ಜೊತೆಗೆ ನಮ್ಮ ಪೇರೆಂಟ್ಸ್ ಆಗಿರ್ತಾರೆ. ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ಹಾಗೆ ನಿನ್ನೆ ಥ್ರೋಬಾಲ್ ನಡೆದಿದ್ದು, ಹೆಣ್ಣು ಮಕ್ಕಳು ಅಕ್ಷರ ಹೆಣ್ಣು ಮಕ್ಕಳ ತಂಡ ವಿಜೇತರಾಗಿದ್ದಾರೆ. ಇಂದು ವಾಲಿಬಾಲ್ ವರ್ತೂರ್ ಸಂತೋಷ್ ರವರು ಮುಖ್ಯ ಗಣ್ಯರಾಗಿ ಭಾಗವಹಿಸಿದ್ರು. ವಾಲಿಬಾಲ್ ತಂಡ ಅಕ್ಷರದ ತಂಡ ವಿನ್ ಆಗಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೇವೆ. ನಾಳೆ ಕಬಡ್ಡಿ ತಂಡ, ಕಾದು ನೋಡೋಣ ವಿಜೇತರು ಯಾರು ಅಂತ. ಸೊ ಧನ್ಯವಾದ ಎಲ್ರಿಗೂ.
ನಿನ್ನೆ, ಇಂದು ಮತ್ತು ನಾಳೆ ನಮ್ಮ ಕಾಲೇಜಿನಲ್ಲಿ ಅಕ್ಷರ ಪದವಿ ಪೂರ್ವ ಮತ್ತು ಪದವಿ ಕಾಲೇಜಿನಲ್ಲಿ ಫೋಕಸ್ 5ರ ಒಂದು ಕ್ರೀಡೋ ಆಯೋಜಿಸಲಾಗಿದ್ದು, ಆ ಕ್ರೀಡೆಗಳಲ್ಲಿ ಹಲವಾರು ಮಕ್ಕಳು ಭಾಗವಹಿಸ್ತಿದ್ದಾರೆ. ಎಲ್ಲರಿಗೂ ತಿಳಿದಿರೋ ಹಾಗೆ ಆನೇಕಲ್ ನಮ್ಮ ಗಡಿನಾಡು ಪ್ರದೇಶ ಆಗಿದ್ದು, ಸಾಕಷ್ಟು ಕಾಲೇಜುಗಳು ಈ ರೀತಿಯಾದಂತಹ ಅಂತರ್ ಕಾಲೇಜು ಕ್ರೀಡಾ ವಿಚಾರವನ್ನು ಬಹಳಷ್ಟು ಹಿಂದಿದ್ದೀವಿ. ಇದನ್ನು ಬೆಳಕಿಗೆ ತರಬೇಕು ಅಂತ ಹೇಳಿ ನಮ್ಮ ಕಾಲೇಜಿನಲ್ಲಿ ಪ್ರತಿ ವರ್ಷವೂ ಸಹ ಫೋಕಸ್ ಅಂತ ಹೇಳಿ ಅಂತರ್ ಕಾಲೇಜು ಮಟ್ಟ ತಾಲೂಕು ಮಟ್ಟದಲ್ಲೇ ನಾವು ಇದನ್ನು ಆಯೋಜಿಸ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಅದು ಸಕ್ಸಸ್ಫುಲ್ ಆಗು ಸಹ ನಡೀತಾ ಇದೆ. ಇವತ್ತು ಸಹ ಸುಮಾರು 10ರಿಂದ 12 ತಂಡಗಳು ಭಾಗವಹಿಸಿದ್ದು, ವರ್ತೂರ್ ಸಂತೋಷ್ ಅವರು ಇದಕ್ಕೆ ಗಣ್ಯರಾಗಿ ಆಗಮಿಸಿದ್ದು, ಅವರು ವಿಜೇತರಾದಂತಹ ಮಕ್ಕಳಿಗೆ ಪ್ರಶಸ್ತಿಗಳನ್ನು ಹಾಗೆ ಬಹುಮಾನವನ್ನು ಸಹ ವಿತರಣೆ ಮಾಡಿರ್ತಾರೆ. ಇದರ ಮುಖ್ಯ ಉದ್ದೇಶ ಏನಂದರೆ, ಕಾಲೇಜು ಅಂದರೆ ಪಾಠಗಳು ಮಾತ್ರ ಅಲ್ಲ, ಮಕ್ಕಳಿಗೆ ಕ್ರೀಡೆ ಮತ್ತು ಆಟೋಪಗಳು ಸಹ ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಆಗಿದ್ದು, ನಮ್ಮ ಮಕ್ಕಳ ಸಹಾಯದಿಂದ ಹಾಗೆ ಆಡಳಿತ ಮಂಡಳಿಯ ಸಹಾಯದಿಂದ ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಾವು ಇವತ್ತು ಮುಗಿಸಿದ್ದೀವಿ. ಹಾಗೆ ನಾಳೆಯೂ ಸಹ ಕಬಡ್ಡಿ ಆಯೋಜಿಸ್ಕೊಂಡಿದ್ದೀವಿ. ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ನ ಪ್ರಕಾರ ಸುಮಾರು 10ರಿಂದ 15, 16 ಟೀಮುಗಳು ನಾಳೆ ಬರಲಾಗ್ತಿದ್ದು, ಆ ಎಲ್ಲ ಟೀಮುಗಳಲ್ಲೂ ಸಹ ಒಳ್ಳೆಯ ಒಂದು ಬೆಂಬಲವನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ನಮ್ಮ ಆನೇಕಲ್ ತಾಲೂಕಿಗೆ ಸಂಬಂಧಪಟ್ಟಂತಹ ಹಲವಾರು ಡಿಗ್ರಿ ಕಾಲೇಜುಗಳು ಸಹ ಇದಕ್ಕೆ ಒಳ್ಳೆಯ ಬೆಂಬಲವನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆಯೂ ಸಹ ಕೊಡ್ತಾರೆ ಅಂತ ಹೇಳಿ ಎಕ್ಸ್ಪೆಕ್ಟ್ ಮಾಡ್ತಾ ಧನ್ಯವಾದಗಳನ್ನು ಅರ್ಪಿಸ್ತೀವಿ.
ದಿನ ಫೋಕಸ್ 2024 ಈ ಒಂದು ವಿಶೇಷ ಕಾರ್ಯಕ್ರಮ ಹೇಗೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಲ್ಲಿ ಒಂದು ದೈಹಿಕ ಮತ್ತು ಮಾನಸಿಕ ಸಾಮರ್ಥ್ಯನ ಹೆಚ್ಚಿಸೋದಕ್ಕೋಸ್ಕರನೇ ಈ ಒಂದು ಫೋಕಸ್ 2024. ಇದು ಪ್ರತಿ ಒಂದು ವರ್ಷನೂ ಸಹ ನಮ್ಮ ಶ್ರೀ ಸಂಕುಲ್ ಎಜುಕೇಷನ್ ಟ್ರಸ್ಟ್ನ ಅಡಿಯಲ್ಲಿ ನಮ್ಮ ಕಾಲೇಜಲ್ಲಿ ಹಮ್ಮಿಕೊಳ್ತೀವಿ ಪ್ರತಿ ವರ್ಷನೂ. ಅದೇ ರೀತಿಯಲ್ಲಿ ಈ ಫೋಕಸ್ ಅಂತ ಹೇಳಿದ್ರೆ ವಿವಿಧ ಕಾಲೇಜ್ಗಳಿಂದ ಬಂದು ಇಲ್ಲಿ ಭಾಗವಹಿಸ್ತಾರೆ. ಯಾಕಂದರೆ ಕ್ರೀಡೆ ಅಂತ ಹೇಳಿದ್ರೆ ಎಲ್ಲರೂ ಸಹ, ಎಲ್ಲ ವಿದ್ಯಾರ್ಥಿಗಳು ಸಹ ಬರೀ ಸ್ಕೂಲ್ ಹಂತದಲ್ಲೇ ಸ್ಟಾಪ್ ಮಾಡ್ತಾರೆ. ಬಟ್ ಆದರೆ ನಮ್ಮ ಕಾಲೇಜಲ್ಲಿ ಏನಂದರೆ ಪದವಿ ಮತ್ತು ಪದವಿ ಪೂರ್ವದಲ್ಲಿ ಎರಡರಲ್ಲೂ ಸಹ ಈ ಒಂದು ಫೋಕಸ್ 2024 ಅಂತ ಇದು ಮುಂಬರುವ ದಿನಗಳಲ್ಲೂ ಸಹ ಇದೇ ಕಂಟಿನ್ಯೂ ಆಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತಿನ ದಿನ ಬಂದು ಹಳ್ಳಿಕಾರವರು ಸಹ ಬಂದಿದ್ರು, ಸಂತೋಷ್ ಅವರು, ವರ್ತೂರ್ ಸಂತೋಷ್ ಅಂತ. ಮತ್ತೆ ಅವರು ಸಹ ತುಂಬಾ ಚೆನ್ನಾಗಿ ಉದ್ಘಾಟನೆ ಮಾಡಿದ್ರು. ಮತ್ತೆ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಬಹುಮಾನನೂ ಸಹ ಕೊಟ್ಟರು. ನಿನ್ನೆ ನಡೆದಂತಹ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ನಡೀತು ನಿನ್ನೆನೂ ಸಹ. ಅದರಲ್ಲಿ ಥ್ರೋಬಾಲ್ ಕ್ರೀಡೆಯಲ್ಲೂ ಸಹ ಚೆನ್ನಾಗಿ ಭಾಗವಹಿಸಿದ್ರು. ಸುಮಾರು ಕಾಲೇಜುಗಳಿಂದ ಬಂದಿದ್ರು. ಆನೇಕಲ್ ತಾಲೂಕ್ ಅನ್ನುವಂಥದ್ದು ಒಂದ್ ರೀತಿಯಲ್ಲಿ ಬಾರ್ಡ್ರಲ್ಲಿ ಇದೆ ಇದು. ಯಾಕೆಂದ್ರೆ ತಮಿಳ್ನಾಡು ಬಾರ್ಡ್ರಲ್ಲಿ ಇರೋದ್ರಿಂದ ತುಂಬಾ ಚೆನ್ನಾಗಿದೆ. ಅದೇ ರೀತಿಯಲ್ಲಿ ಈ ಸುತ್ತಮುತ್ತ ಕಾಲೇಜಲ್ಲಿ ಕಂಪೇರ್ ಮಾಡಿದ್ರೆ ನಮ್ಮ ಕಾಲೇಜಲ್ಲಿ ತುಂಬಾ ಚೆನ್ನಾಗಿ ಈ ಒಂದು ಕ್ರೀಡಾಕೂಟ ನಡೆಯುತ್ತೆ. ಅಂದ್ರೆ ವಿದ್ಯಾರ್ಥಿಗಳಲ್ಲಿ ಎಷ್ಟು ಓದು ಅನ್ನೋದು ಎಷ್ಟು ಇಂಪಾರ್ಟೆಂಟು, ಅದೇ ರೀತಿಯಲ್ಲಿ ಕ್ರೀಡೆನೂ ಸಹ ತುಂಬಾ ಇಂಪಾರ್ಟೆಂಟು. ಅವರು ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಎರಡರಲ್ಲೂ ಸಹ ಮುಂಬರುವ ದಿನಗಳಲ್ಲಿ ಚೆನ್ನಾಗಿರ್ಲಿ ಅನ್ನೋದು ಉದ್ದೇಶದಿಂದನೇ ಈ ಫೋಕಸ್ 2024 ನಡೆದಿದೆ.
ಫೋಕಸ್ 2024. ನಾವು ಈ 3 ದಿನಗಳ ಕಾಲ ಒಂದು ಕ್ರೀಡಾ ವ್ಯವಸ್ಥೆ ಅಂದರೆ ತಾಲೂಕು ಮಟ್ಟದ ಅಂತರ್ ಕಾಲೇಜು ಮಟ್ಟದ ಒಂದು ಕ್ರೀಡಾ ಒಂದು ಕೂಟವನ್ನು ಏರ್ಪಡಿಸಿತ್ತು. ಇದು ವಿದ್ಯಾರ್ಥಿಗಳನ್ನ ಮುಂದಿನ ಭವಿಷ್ಯದಲ್ಲಿ ನಾಯಕತ್ವವಾಗಿರ್ಬೋದು, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆತ್ಮವಿಶ್ವಾಸ ಹೊಂದುವಂಥದ್ದು. ಈ ಒಂದು ಕೇವಲ ಹೆಚ್ಚಿನ ಆದ್ಯತೆ ಕೊಡದೆ ಪಠ್ಯೇತರ ಚಟುವಟಿಕೆ ಸಹ ನಾವು ಆದ್ಯತೆ ಕೊಡುವಂಥ ಉದ್ದೇಶದಿಂದಾಗಿ ಈ ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಿದ್ದು ನಮ್ಮ ಕಾಲೇಜಿನ 5ನೇ ವಾರ್ಷಿಕೋತ್ಸವ ಅಂತ ಹೇಳಿ ಕರಿಬೋದು. ಈಗಾಗಲೇ ಸತತ 4 ಬಾರಿ ಆಗಿದೆ, ಇದು 5ನೇ ವರ್ಷದ್ದು. ಈ ನೆಕ್ಸ್ಟ್ ಏನಪ್ಪ, ನಿನ್ನೆ ಬಾಲಕಿಯರ ಒಂದು ಥ್ರೋಬಾಲ್ ಪಂದ್ಯಾವಳಿಗಳು, ಇಂದು ಬಾಲಕರ ವಾಲಿಬಾಲ್ ಪಂದ್ಯಾವಳಿಗಳು, ನಾಳೆ ಕಬಡ್ಡಿ ಪಂದ್ಯಾವಳಿ ಸಹ ಇರುತ್ತೆ ಅಂತ ಹೇಳ್ತಾ ನಾನು ಹೇಳ್ಬಿಟ್ಟು.
PU ಮತ್ತು ಡಿಗ್ರಿ ಕಾಲೇಜಿಂದ ನಮ್ಮ ಕಾಲೇಜಲ್ಲಿ ಫೋಕಸ್ 2024 ಅನ್ನೋ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ಈ ಪ್ರೋಗ್ರಾಮ್ ಮುಖ್ಯ ಉದ್ದೇಶ ಏನಂದರೆ, ಬೇರೆ ಅನೇಕ ಕಾಲೇಜುಗಳಲ್ಲಿ ಇರ್ತಕ್ಕಂಥ ಕ್ರೀಡಾಪಟುಗಳು ಮತ್ತು ಅವರು ಆಡೋ ರೀತಿ ಮತ್ತು ಅವ್ರ ಟ್ಯಾಲೆಂಟು ಯಾವ ಥರ ಯೂಸ್ ಮಾಡ್ತಾರೆ, ಅವರಲ್ಲಿ ಏನು ಟ್ಯಾಲೆಂಟ್ ಇದೆ ಅಂತ ನಾವು ಹೊರ್ತರ್ತಾ ಇದ್ದೀವಿ. ಇದರಿಂದ ಇಂಟರ್ ಕಾಲೇಜು ಫೆಸ್ಟ್ ಮಾಡಿ ಇದು ಫೋಕಸ್ 5ನೇ ವರ್ಷ ಫೋಕಸ್ ಮಾಡ್ತಾಯಿದ್ದೀವಿ.
ಈ ಕಾರ್ಯಕ್ರಮಕ್ಕೆ?
ಈ ಕಾರ್ಯಕ್ರಮಕ್ಕೆ ದಿನಾಂಕ 16ನೇ ತಾರೀಕು ಶಿವಶಂಕರ್ ಅವರು ಚೀಫ್ ಗೆಸ್ಟಾಗಿ ಬಂದಿದ್ದರು. ದಿನಾಂಕ 17ನೇ ತಾರೀಕು ಹಳ್ಳಿಕಾರ್ ಒಡೆಯ ಆದ ನಮ್ಮ ವರ್ತೂರ್ ಸಂತೋಷ್ ಅವರು ಬಂದು ನಮ್ಮ ವಿನ್ನರ್ಸ್ಗೆಲ್ಲ ಪ್ರೈಸನ್ನು ಕೊಟ್ಟು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ.
ನಾಳೆ?
ನಾಳೆ 18ನೇ ತಾರೀಕು ಹುಡುಗರು ಕಬಡ್ಡಿ ನಡೀತಾ ಇದೆ. ಆ ದಿನಾನೂ ಯಶಸ್ವಿಯಾಗಿ ನಡೀಲಿ ಅಂತ ಪ್ರಾರ್ಥನೆ.
4 ವರ್ಷಗಳಿಂದ ಅಂತರ್ ಕಾಲೇಜು ಕಾಂಪಿಟೇಷನ್ ಅಂದರೆ ಇದು 5ನೇ ಫೋಕಸ್ ಮಾಡ್ತಾಯಿದ್ವಿ.
ಇದು ಐದನೇ ಫೋಕಸ್.
ಫೋಕಸ್ ಅಂದರೆ ಅಂತರ್ ಕಾಲೇಜು ಕ್ರೀಡಾಕೂಟ. ಬರೀ ಕ್ರೀಡೆ ಅಲ್ಲ, ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ನಾವು ಮಾಡ್ತೀವಿ. ಸೊ ಇದು 5ನೇ ಫೋಕಸ್ಸು. ಈ ಬಾರಿ ನಾವು ಕಬಡ್ಡಿ, ಥ್ರೋಬಾಲ್, ವಾಲಿಬಾಲ್ ಈ 3 ಪಂದ್ಯಾವಳಿಗಳನ್ನು ಮಾಡ್ತಾಯಿದ್ವಿ. ನಿನ್ನೆ 16ನೇ ತಾರೀಕು ಹುಡುಗಿಯರ ಥ್ರೋಬಾಲ್ ಪಂದ್ಯಾವಳಿ ನಡೀತು. ಆ ಪಂದ್ಯಾವಳಿಯಲ್ಲಿ ನಮ್ಮ ಕಾಲೇಜಿನ ಹೆಣ್ಮಕ್ಳು ವಿಜಯಶಾಲಾಗಿದ್ದಾರೆ. ಇವತ್ತು ಸಹ ಥ್ರೋಬಾಲ್, ವಾಲಿಬಾಲ್ ಪಂದ್ಯಾವಳಿಯು ಹುಡುಗರಿಗೆ ನಡೆಯಿತು.
10-15 ತಂಡ ಭಾಗಿಯಾಗಿ.
ಸುಮಾರು 10ರಿಂದ 15 ಕಾಲೇಜುಗಳು ಅವರ ತಂಡಗಳು ಬಂದಿದ್ವು. ಅದರಲ್ಲಿ ನಮ್ಮ ಕಾಲೇಜು ಮೊದಲ ಸ್ಥಾನ ಪಡ್ಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ಬಿಗ್ ಬಾಸ್ ಖ್ಯಾತಿಯ ವರ್ತೂರ್ ಸಂತೋಷ್ ಅವರು ಬಂದಿದ್ದರು. ಜೊತೆಗೆ ಆ ಪ್ರೈಸ್ ಸಹ ಅವರು ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ. ಇದಕ್ಕೆ ನಾವು ಹೇಳೋದಂತಂದ್ರೆ, ನಮ್ಮ ಕಾಲೇಜಿನಲ್ಲಿ ಕೇವಲ ವಿದ್ಯೆ ಒಂದಲ್ಲ, ಎಲ್ಲ ರೀತಿಯ ಚಟುವಟಿಕೆಗಳನ್ನು ನಾವು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಸೊ ಕೆಲವು ಮಕ್ಕಳು ವಿದ್ಯೆದಲ್ಲಿರ್ತಾರೆ, ಕೆಲವು ಮಕ್ಕಳು ಆಟದಲ್ಲಿರ್ತಾರೆ, ಕೆಲವು ಮಕ್ಕಳು ಸಂಗೀತದಲ್ಲಿರ್ತಾರೆ. ಎಲ್ಲವಕ್ಕೂ ನಾವು ಪ್ರೋತ್ಸಾಹ ಮಾಡ್ತೀವಿ. ಸೊ ಇದು ಅಂಥ ಕಾಲೇಜ್ ಫೋಕಸ್ಸು. ಬೇರೆ ಅವರಲ್ಲಂತಹ ಆಸಕ್ತಿ, ಅವರಲ್ಲಂತಹ ಒಂದು ವಿದ್ಯೆನ ಹೊರತರುವಂತಹ ಕಾರ್ಯಕ್ರಮ ಮಾಡ್ತೀವಿ.